ಈಗ Siddaramaiah ನವರು ಅವರು ಕಾನೂನನ್ನು ಗೊತ್ತಿರೋವಂಥವ್ರು, ನಮಗೂ ಚೆನ್ನಾಗಿ ಕಾನೂನು ಗೊತ್ತಿದೆ, ಓದಿಲ್ದೇ ಇದ್ರು ನಮ್ಗೆ ಗೊತ್ತಿದೆ. ಇದು ರೆವಿನ್ಯೂ ಇಲಾಖೆ ಕೊಡ್ತಾ ಇರುವಂಥ ನೋಟಿಸ್ ವಾಪಸ್ ತೆಗೆದುಕೊಂಡ್ರೆ ಸಾಕಲ್ಲ. ಕೆಲವು ಕಡೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ, ಕೆಲವು ಕಡೆ ತದನಂತರ ಮಾಡಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನ್ನೇ ಕ್ಯಾನ್ಸಲ್ ಮಾಡಬೇಕು. ಯಾಕೆಂದರೆ ಆ ಗೆಜೆಟ್ ನೋಟಿಫಿಕೇಶನಲ್ಲಿ ವಿತ್ ಸರ್ವೆ ನಂಬರು ಗ್ರಾಮ ಇದು ಸರ್ಕಾರಿ ಭೂಮಿಯಲ್ಲಿದೆ, ಎಲ್ಲರ ಕಂಡವ್ರದ್ದು ಜಮೀನಲ್ಲಿದೆ, ಖಾಲಿ ಜಮೀನಲ್ಲಿದೆ, ಈ ರೀತಿ ಎಲ್ಲ ಹುಡುಕಿ ಬಿಟ್ಟು ಆಸ್ತಿಯನ್ನು ಕಬಳಿಸುವ ದೃಷ್ಟಿಯಿಂದ ಈ ರೀತಿ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ. Waqf ಗೆ ಒಂದು ಕಾನ್ಸ್ಟಿಟ್ಯೂಷನ್ ಮತ್ತು ಲೀಗಲ್ ಸ್ಯಾಂಕ್ಟಿಟಿನ ಕೊಡಬಾರ್ದು ಮತ್ತು ಆ ಗೆಜೆಟ್ ನೋಟಿಫಿಕೇಶನ್ನ ಕ್ಯಾನ್ಸಲ್ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ ಆಗಿದೆ. ಈಗ Siddaramaiah ನವರು ಅವರು ಕಾನೂನನ್ನು ಗೊತ್ತಿರೋವಂಥವ್ರು, ನಮಗೂ ಚೆನ್ನಾಗಿ ಕಾನೂನು ಗೊತ್ತಿದೆ, ಓದಿಲ್ದೇ ಇದ್ರು ನಮ್ಗೆ ಗೊತ್ತಿದೆ. ಇದು ರೆವಿನ್ಯೂ ಇಲಾಖೆ ಕೊಡ್ತಾ ಇರುವಂಥ ನೋಟಿಸ್ ವಾಪಸ್ ತೆಗೆದುಕೊಂಡ್ರೆ ಸಾಕಲ್ಲ. ಕೆಲವು ಕಡೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ, ಕೆಲವು ಕಡೆ ತದನಂತರ ಮಾಡಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನ್ನೇ ಕ್ಯಾನ್ಸಲ್ ಮಾಡಬೇಕು. ಯಾಕೆಂದರೆ ಆ ಗೆಜೆಟ್ ನೋಟಿಫಿಕೇಶನಲ್ಲಿ ವಿತ್ ಸರ್ವೆ ನಂಬರು ಗ್ರಾಮ ಇದು ಸರ್ಕಾರಿ ಭೂಮಿಯಲ್ಲಿದೆ, ಎಲ್ಲರ ಕಂಡವ್ರದ್ದು ಜಮೀನಲ್ಲಿದೆ, ಖಾಲಿ ಜಮೀನಲ್ಲಿದೆ, ಈ ರೀತಿ ಎಲ್ಲ ಹುಡುಕಿ ಬಿಟ್ಟು ಆಸ್ತಿಯನ್ನು ಕಬಳಿಸುವ ದೃಷ್ಟಿಯಿಂದ ಈ ರೀತಿ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ. Waqf ಗೆ ಒಂದು ಕಾನ್ಸ್ಟಿಟ್ಯೂಷನ್ ಮತ್ತು ಲೀಗಲ್ ಸ್ಯಾಂಕ್ಟಿಟಿನ ಕೊಡಬಾರ್ದು ಮತ್ತು ಆ ಗೆಜೆಟ್ ನೋಟಿಫಿಕೇಶನ್ನ ಕ್ಯಾನ್ಸಲ್ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ ಆಗಿದೆ. ಈಗ Siddaramaiah ನವರು ಅವರು ಕಾನೂನನ್ನು ಗೊತ್ತಿರೋವಂಥವ್ರು, ನಮಗೂ ಚೆನ್ನಾಗಿ ಕಾನೂನು ಗೊತ್ತಿದೆ, ಓದಿಲ್ದೇ ಇದ್ರು ನಮ್ಗೆ ಗೊತ್ತಿದೆ. ಇದು ರೆವಿನ್ಯೂ ಇಲಾಖೆ ಕೊಡ್ತಾ ಇರುವಂಥ ನೋಟಿಸ್ ವಾಪಸ್ ತೆಗೆದುಕೊಂಡ್ರೆ ಸಾಕಲ್ಲ. ಕೆಲವು ಕಡೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ, ಕೆಲವು ಕಡೆ ತದನಂತರ ಮಾಡಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನ್ನೇ ಕ್ಯಾನ್ಸಲ್ ಮಾಡಬೇಕು. ಯಾಕೆಂದರೆ ಆ ಗೆಜೆಟ್ ನೋಟಿಫಿಕೇಶನಲ್ಲಿ ವಿತ್ ಸರ್ವೆ ನಂಬರು ಗ್ರಾಮ ಇದು ಸರ್ಕಾರಿ ಭೂಮಿಯಲ್ಲಿದೆ, ಎಲ್ಲರ ಕಂಡವ್ರದ್ದು ಜಮೀನಲ್ಲಿದೆ, ಖಾಲಿ ಜಮೀನಲ್ಲಿದೆ, ಈ ರೀತಿ ಎಲ್ಲ ಹುಡುಕಿ ಬಿಟ್ಟು ಆಸ್ತಿಯನ್ನು ಕಬಳಿಸುವ ದೃಷ್ಟಿಯಿಂದ ಈ ರೀತಿ ಗೆಜೆಟ್ ನೋಟಿಫಿಕೇಶನ್ Waqf ಮಾಡಿದ್ದಾರೆ. Waqf ಗೆ ಒಂದು ಕಾನ್ಸ್ಟಿಟ್ಯೂಷನ್ ಮತ್ತು ಲೀಗಲ್ ಸ್ಯಾಂಕ್ಟಿಟಿನ ಕೊಡಬಾರ್ದು ಮತ್ತು ಆ ಗೆಜೆಟ್ ನೋಟಿಫಿಕೇಶನ್ನ ಕ್ಯಾನ್ಸಲ್ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ ಆಗಿದೆ.